ಇಂದು ಮಟಮಟ ಮಧ್ಯಾಹ್ನ ತುಮಕೂರು ನಗರದ ಟೌನ್ ಹಾಲ್ ಸರ್ಕಲ್ನಲ್ಲಿ ಒಬ್ಬ ವ್ಯಕ್ತಿ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಓಡಾಡಿಕೊಂಡು ಕರೆದು ಕರೆದು ಆಹಾರದ ಪೊಟ್ಟಣಗಳನ್ನು ನೀಡುತ್ತಿದ್ದರು. ಅಚ್ಚರಿಯಿಂದ ನಾನು ಮಾತನಾಡಿಸಿದೆ. ಅವರು ಯಾರು ಎಂದು ತಿಳಿಯಿತು. ತುಮಕೂರು ನಗರದ ಚಿಕ್ಕಪೇಟೆಯಲ್ಲಿರುವ ತೃಪ್ತಿ ಜ್ಯುವೆಲರ್ಸ್ ಮಾಲೀಕ ಎಂದು ಪರಿಚಯ ಮಾಡಿಕೊಂಡರು. ನನಗೆ ಅಚ್ಚರಿ ಹಾಗೂ ಸಂತೋಷ ಎರಡೂ ಆಯಿತು. ಏಕೆಂದರೆ ನಿಮಗೇ ಗೊತ್ತು, ಸ್ವಾರ್ಥಿಗಳೇ ತುಂಬಿರುವ ಈ ಜಗತ್ತಿನಲ್ಲಿ ಪರರ ಹೊಟ್ಟೆಯ ಹಸಿವನ್ನು ನೀಗಿಸುತ್ತಿರುವ ಈ ವ್ಯಕ್ತಿ ನಿಜವಾಗಲೂ ಸಮಾಜಕ್ಕೆ ಮಾದರಿಯೇ ಸರಿ. ನನಗಂತೂ ಅವರ ನಗುಮುಖ ಹಾಗೂ ಬಂದ ಬಂದವರಿಗೆ ಕೊಡುತ್ತಿರುವ ಆಹಾರದ ಪೊಟ್ಟಣಗಳನ್ನು ಅವರು ನೀಡುತ್ತಿರುವುದನ್ನು ನೋಡಿದರೆ ಇನ್ನಿಲ್ಲದ ಸಂತೋಷ. ಇದೇ ಅಲ್ಲವೇ ಮಾನವೀಯತೆ? ಇದೇ ಅಲ್ಲವೇ ಮನುಷ್ಯನ ಕರ್ತವ್ಯ? ಇದೇ ಅಲ್ಲವೇ ದೇವರನ್ನು ಕಾಣುವ ರೀತಿ ಎಂದು ಅನಿಸಿತು. ಏನೇ ಹೇಳಿ, ಇಂತಹ ವ್ಯಕ್ತಿತ್ವ ಅಪರೂಪ. ಬೇರೆ ಊರುಗಳಲ್ಲಿ ಈ ರೀತಿ ಆಹಾರದ ಪೊಟ್ಟಣಗಳನ್ನು ಹಂಚುವವರನ್ನು ಕಂಡು ನಾವು ಬೆರಗಾಗಿ ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ ಹೊಗಳಿಕೆಯ ಮಾತುಗಳನ್ನಾಡಿದ್ದೆವು. ಇವರು ನಮ್ಮ ತುಮಕೂರು ನಗರದ ಒಬ್ಬ ಜ್ಯುವೆಲರಿ ಮಾಲೀಕನಾಗಿ ಪ್ರತಿನಿತ್ಯವೂ ಅವರು ಹಸಿದ ಹೊಟ್ಟೆಗಳಿಗೆ bus stand, town hall circle ಹಾಗೆ ಇನ್ನಿತರ ಕಡೆ ಹುಡುಕಿ ಹುಡುಕಿ ಆಹಾರ ಕೊಡುತ್ತಿದ್ದಾರೆ.